ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ದಾಸನಪುರ ಬ್ಲಾಕ್ ಕಾಂಗ್ರೆಸ್ ಕಾರ್ಯಕರ್ತರ ಅಭಿನಂದನಾ ಸಮಾರಂಭದಲ್ಲಿ ಪಕ್ಷ ವಿರೋಧಿ ಚಟುವಟಿಕೆಗಳ ವಿರುದ್ಧ ಆಕ್ರೋಶ. ಯಲಹಂಕ ವಿಧಾನಸಭಾ ಕ್ಷೇತ್ರ ದಾಸನಪುರ ಹೋಬಳಿ ಬೆಂಗಳೂರು ಉತ್ತರ ತಾಲೂಕು ದಾಸನಪುರ ಬ್ಲಾಕ್ ಕಾಂಗ್ರೆಸ್ ಕಾರ್ಯಕರ್ತರ ಅಭಿನಂದನಾ ಸಮಾರಂಭದಲ್ಲಿ ಪಕ್ಷ ವಿರೋಧಿ ಚಟುವಟಿಕೆಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದ ನಾಯಕರು ಮುಂದಿನ ದಿನಗಳಲ್ಲಿ ಅಂತವರ ವಿರುದ್ಧ ಕಠಿಣ ನಿರ್ಧಾರಗಳನ್ನು ಕೈಗೊಳ್ಳುವುದಾಗಿ ಎಚ್ಚರಿಕೆ ನೀಡಿದ್ದರು. ನಿಮ್ಮ ನಿಮ್ಮ ಬೂತ್ಗಳಲ್ಲಿ ನೀವು ಕೆಲಸ ಮಾಡಿದ್ದರೆ ಸಾಕು, ಕಾಂಗ್ರೆಸ್ ಪಕ್ಷವು ಚುನಾವಣೆಗಳಲ್ಲಿ ಜಯಗಳಿಸುತ್ತದೆ ಎಂದು ಸಲಹೆ ನೀಡಿದ್ದರು. ನೂತನವಾಗಿ ಪದಾಧಿಕಾರಿಗಳಾಗಿ ನೇಮಕಗೊಂಡವರಿಗೆ ಆದೇಶ ಪತ್ರ ನೀಡಲಾಯಿತು. ಇದೇ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಕಾಂಗ್ರೆಸ್ ಮುಖಂಡರಾದ ಲಕ್ಷ್ಮಣ್ ಮೂರ್ತಿಯವರು, ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳು ಇರುವುದಿಲ್ಲ. ಮುಂದಿನ ದಿನಗಳಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಹೋರಾಡಿ ಮುಂಬರುವ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ವಾಜಿದ್, ಮುಖಂಡರಾದ ಕೇಶವರಾಜಣ್ಣ, ಲಕ್ಷ್ಮಣ್ ಮೂರ್ತಿ, ಅದ್ದೆ ಮಂಜುನಾಥ್, ಬಮುಲ್ ಮಾಜಿ ನಿರ್ದೇಶಕರಾದ ಕೇಶವಮೂರ್ತಿ, ಲಾವಣ್ಯ ನರಸಿಂಹಮೂರ್ತಿ, ಗ್ಯಾರಂಟಿ ಯೋಜನಾ ಅಧ್ಯಕ್ಷರಾದ ಪ್ರೇಮಲತಾ ಹಾಗೂ ಕಾಂಗ್ರೆಸ್ಸಿನ ಹಿರಿಯ ಮುಖಂಡರುಗಳಾದ ಜಿಎ ಧನಂಜಯ್ಯ ಮತ್ತು ಕಿರಿಯ ಮುಖಂಡರುಗಳು, ಎಲ್ಲ ಘಟಕದ ಪದಾಧಿಕಾರಿಗಳು, ಕಾರ್ಯಕರ್ತರು ಸಭೆಯಲ್ಲಿ ಭಾಗವಹಿಸಿದ್ದರು.
ಪಕ್ಷದಿಂದ ಸಾಕಷ್ಟು ನಮಗೆ ಸವಲತ್ತುಗಳನ್ನು ಕೊಟ್ಟಿದ್ದರು. ಅದಕ್ಕೆ ನಾನು ಕಾರ್ಯಕರ್ತರಿಗೆ ಅಭಿನಂದನೆ ಮಾಡಬೇಕು ಅಂತೇಳಿ ಪ್ರತಿಯೊಬ್ಬ ಕಾರ್ಯಕರ್ತರನ್ನು ಇವತ್ತು ನಾವು ಏನು ಲೀಡರ್ಗಳಂತ ಇದ್ದರು ದಾಸನಪುರ ಅವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸಬೇಕು ಅಂತೇಳಿ ಬ್ಲಾಕ್ ಅಧ್ಯಕ್ಷರಾದಂಥ ಎಚ್ ಮೂರ್ತಿಯವರ ಜೊತೆ ನಾನು ಸಮಾಲೋಚನೆ ಮಾಡಿ ಇಲ್ಲಿ ಒಂದು ಕಾಂಗ್ರೆಸ್ನ ಆಫೀಸ್ ಓಪನ್ ಮಾಡಬೇಕು ಅಂತೇಳಿ ಎರಡನೇ ಫ್ಲೋರಲ್ಲಿ ಕಾಂಗ್ರೆಸ್ ಆಫೀಸ್ನ ಮತ್ತು ಇವತ್ತಿನ ಅಭಿನಂದನೆ ಸಮಾರಂಭವನ್ನು ನಾವು ಮಾಡ್ತಾ ಇದ್ದೀವಿ.
ಮುಂದೆ ಮುಂದೆ. ಈ ಕಡೆ ಸರ್, ಮುಂದೆ ನೋಡ್ಕೊಂಡು. ಸರ್, ಬಹಳ ದಿನಗಳ ನಂತರ ದಾಸನಪುರದಲ್ಲಿ
ದಿನ ಏನಿಲ್ಲ, ಅಧ್ಯಕ್ಷರು ಬದಲಾವಣೆ ಆದಾಗ ಸ್ವಲ್ಪ ತೊಡಕುಗಳು ಇರ್ತದೆ. ಅದನ್ನು ಪರಿಹಾರ ಮಾಡ್ಕೊಳಕ್ಕೆ ಲೇಟ್ ಆಗಿದೆ ಅಷ್ಟೇ. ಅಷ್ಟು ಬಿಟ್ಟರೆ ಏನು ಅಂತ ಇದೇನಿಲ್ಲ, ಎಲ್ಲ ಸಂಗೋಪಾಂಗವಾಗಿ ಹೋಗ್ತಾ ಇದೆ. ಕಾಂಗ್ರೆಸ್ನಲ್ಲಿ ಜನ ಇದ್ದಾರೆ, ಲೀಡರ್ಗಳಿದೆ.
ಮುಂದಿನ ದಿನಗಳಲ್ಲಿ ಸಂಘಟನೆಗೆ ಒತ್ತನ್ನು ನೋಡ್ತಾರೆ ಸರ್?
ಖಂಡಿತ, ಪಕ್ಷ ನಮ್ಗೆ ಜವಾಬ್ದಾರಿ ಕೊಟ್ಟಿದೆ, ಆ ಜವಾಬ್ದಾರಿಯುತವಾಗಿ ನಾವು ನಡ್ಕೊತೀವಿ.
ಸಂಘಟನೆಗಳೇ ಮುಖ್ಯ ಆದ್ಯತೆ ಕೊಡ್ತೀರಾ?
ಖಂಡಿತ ಖಂಡಿತ, ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಸರ್, ಮುಂದಿನ ಸಂಘಟನೆ ಬಗ್ಗೆ ಹೇಳಿ ಸರ್.
ಏನು ಮುಂದಿನ ಸಂಘಟನೆಗೆ ಈಗ ಮುಂದೆ ಬರ್ತಕ್ಕಂಥ ಎಲೆಕ್ಷನ್ಗಳಲ್ಲಿ ದುಡಿತಕ್ಕಂಥದ್ದು, ಅಲ್ಲಿ ಕಾರ್ಯಕರ್ತನ ಸಂಘಟನೆ ಮಾಡ್ತಕ್ಕಂಥದ್ದು, ಎಲ್ಲ ಬ್ಲಾಕ್ ಮಟ್ಟದಲ್ಲಿ ಮತ್ತು ಬೂತ್ ಮಟ್ಟದಲ್ಲಿ ಸಂಘಟನೆಯನ್ನು ಮಾಡ್ಕೊಂಡು ಹೋಗೋದು.
ಸರ್, ಹೋಬಳಿಲಿ ಬಹಳ ಭಿನ್ನಾಭಿಪ್ರಾಯ ಅಂತ ಇದೆ ಅಂತ ಕೇಳಕ್ಕೆ ಬರ್ತಾ ಇದೆ, ಅದ್ರ ಬಗ್ಗೆ?
ಈಗ ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ಥರ ಇದೆ. ನನಗೆ ಕಂಡ ಪ್ರಕಾರ ಯಾವುದು ಭಿನ್ನಾಭಿಪ್ರಾಯ ಇಲ್ಲ. ಕಾಂಗ್ರೆಸ್ನೇ ಆದಂಥ ಸೈನ್ಯ ಇದೆ, ಆ ಸೈನ್ಯಕ್ಕೆ ಸಾರಥಿ ಬೇಕು. ಆ ಸಾರಥಿ ಎಚ್ ಮೂರ್ತಿ ಅವರಿದ್ದಾರೆ, ಮಾಡ್ಕೊಂಡು ಹೋಗ್ತೀವಿ.
ಒಟ್ಟಾರೆ ಮುಂದಿನ ದಿನಗಳಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಹೋಗ್ತಾರೆ.
ಖಂಡಿತ, ಯಾವುದೇ ಕಾರಣದಿಂದ ಕುಂಠಿತ ಆಗಲಿಕ್ಕೆ ಅವಕಾಶ ಕೊಡಲ್ಲ. ಎಚ್ ಮೂರ್ತಿಯವ್ರನ್ನ ಹೇಳ್ಕೊಂಡು ಅವರ ಸಾರಥ್ಯದಲ್ಲಿ ನಾವು ಹೋಗ್ಲಿಕ್ಕೆ ಇಷ್ಟಪಡ್ತೀವಿ.
Thank you sir.
ನಮ್ಮ DCC ಅಧ್ಯಕ್ಷರಾದ ವಾಜಿದ್ ಭಾಯ್ ಅವರು, ಎಲ್ಲ ಕಾರ್ಯಕರ್ತರು, ಗ್ಯಾರಂಟಿ ಅಧ್ಯಕ್ಷರು, ZP members, ಮತ್ತು ಬ್ಲಾಕ್ ಅಧ್ಯಕ್ಷರು, ನಗರಸಭಾ ಅಧ್ಯಕ್ಷರು, ಏನ್ ಈ ಕಾರ್ಯಕ್ರಮಕ್ಕೆ ನಮ್ಮ ಲಕ್ಷ್ಮಣ್ ಮೂರ್ತಿ ಅವರು ಇವತ್ತು ಜವಾಬ್ದಾರಿ ಕೊಟ್ಟಿದ್ದಾರೆ. ಇವ್ರು ಲೆಟರ್ ಕೊಟ್ಟು ಇವ್ರು ನಾನು ಪ್ರೆಷರ್ ಕೊಟ್ಟು ಏನೋ ಮಾಡ್ಬೇಕಾದ್ರೆ ವಿಧಾನಸೌಧದಲ್ಲಿ ಒಂದು ಲೀಡರ್ ಹೇಳ್ತಾರೆ, ನೀವೇ ತಗೊಂಬಿಡಿ ಸರ್ ಇದನ್ನ, ಎಲ್ಲ ಕಡೆ ಓಡಾಡ್ಬೋದು, ಪ್ರೋಟೋಕಾಲ್ ಪ್ರಕಾರ ಎಲ್ಲ ಕಡೆ ನೀವು ಕೂತ್ಕೋಬೋದು, DC ಹತ್ರ ಮಾತಾಡ್ಬೋದು, ತಹಸೀಲ್ದಾರ್ ಹತ್ರ ಮಾತಾಡ್ಬೋದು ಅಂತ. ಬಟ್ ನಮ್ಗೇನ್ ನಮ್ಮ ಲಕ್ಷ್ಮಣ ಮೂರ್ತಿ ಹಿರಿಯರಿದ್ದಾರೆ ಇಲ್ಲಿ, ಅವ್ರಿಗೆ ಎಷ್ಟು ಜವಾಬ್ದಾರಿ ಇದೆ ಈಗ ನಿಮ್ಗಳು ಎಲ್ಲ ಕೆಲಸ ಅವರು ಮಾಡಬೇಕು, ಮಾಡ್ತಾರೆ. ಒಂದು ಜವಾಬ್ದಾರಿ ಕೆಲಸ ಕೊಟ್ಟಿದ್ದೀರಿ. ಇವ್ರು ನಮ್ಮ ಲ್ಯಾಂಡ್ ಟ್ರಿಬ್ಯುನಲ್ ಮೆಂಬರ್ ನಮ್ಮ ಬಾಬಣ್ಣ ಇದ್ದಾರೆ, ಗ್ಯಾರಂಟಿ ಅಧ್ಯಕ್ಷರು ಇಬ್ರು ಇದ್ದಾರೆ, ನಮ್ಮ ಬೇರೆ ಬ್ಲಾಕ್ ಪ್ರೆಸಿಡೆಂಟ್ ಇದ್ದಾರೆ, ನಗರಸಭೆ ಅಧ್ಯಕ್ಷ ಇದ್ದಾರೆ. ನಗರಸಭೆ ಅಧ್ಯಕ್ಷ ಕಿರಣ್ ಅವ್ರಿಗೆ ಹೇಳಿದ್ದೀನಿ, ಅಲ್ಲೂ ನೀವು ಒಂದು ಆಫೀಸ್ ಮಾಡ್ಬೇಕಂತ ಹೇಳಿದ್ದೀನಿ. ನನ್ನ ಈಗ ವಾರಕ್ಕೊಂದ್ಸಲಿ ನೀವು ಆಫೀಸ್ ಮಾಡಿದ್ರೆ ನಾವು ಬರ್ತೀವಿ ಒಂದು ವಾರಕ್ಕೊಂದ್ಸಲಿ. ಇಲ್ಲಿ ಕಾರ್ಯಕ್ರಮಕ್ಕಾಗ್ಲಿ ಮದ್ವೆಗಾಗ್ಲಿ 10 ಮದುವೆಲಿ 8 ಮದುವೆ ನಾನು ಅಟೆಂಡ್ ಮಾಡ್ಕೊಂಡು ಬಂದಿದ್ದೀನಿ. ಅದು ಮದುವೆ ಇರ್ಬೋದು, ಸಾವಿರ್ಬೋದು. ಇವತ್ತು ನಾನೆಲ್ಲ ಹೋಗ್ಬೇಕಾಗಿತ್ತು, ಕ್ಯಾನ್ಸಲ್ ಮಾಡಿದ್ರೆ 11 ಗಂಟೆ ಕಳ್ಸ್ಕೊಡ್ತೀನಿ ಅಂದ್ರು ಸ್ವಾಮಿಗಳು. ಈಗ 1 ಗಂಟೆ ಆಯ್ತು, ಇನ್ನ 2 ಕಾರ್ಯಕ್ರಮ ಅಟೆಂಡ್ ಮಾಡಿ ನಾನು ಸದ್ಯ ಪೋಸ್ಟ್ಪೋನ್ ಮಾಡಿದೆ, ನನ್ನ ಡ್ಯೂಟಿ ಇತ್ತು. ಆಮೇಲೆ ನೋಡಿ ನಾಳೆ ತಿರ್ಗಾ BLA ಒಂದು ಮೀಟಿಂಗ್ ಇದೆ. ಸೊ ಕೆಲವು ಟೈಮಲ್ಲಿ ಆಗಲ್ಲ. ಈಗ ಡೈರೆಕ್ಟ್ ಆಗಿ ಬಂದ್ಬಿಡೋಣ. ಏನಂದ್ರೆ ಈಗ ಮೀಟಿಂಗ್ ಇದ್ದು ನಾನು ಕರೆದು ಬಿಟ್ಟು ಈಗ ಏನು ರಾಹುಲ್ ಗಾಂಧಿ ಅವರು ಓಟ್ ಕಳ್ಳು ಓಟ್ಗಳಿದೆ ಅಂತಾರಲ್ಲ, ನಮ್ಮ ವಾಜಿದ್ ಭಾಯ್ ಅವರು ಡಿಸ್ಟ್ರಿಕ್ಟ್ ಅಧ್ಯಕ್ಷ ಹೇಳ್ದಾಗೆ 75,000 ಓಟ್ ಇಲ್ಲಿದೆ. ಮಹದೇವಪುರದಲ್ಲಿ 1 ಲಕ್ಷ ಇದೆ, RR ನಗರದಲ್ಲಿ 75ರಿಂದ 80,000.